ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಲೋಕಸಭಾ ಚುನಾವಣೆಯಲ್ಲಿ ಮತೀಯ ಆಧಾರದಲ್ಲಿ ಚುನಾವಣೆಯ ಸಂದರ್ಭದಲ್ಲಿ ಮತ ಕೇಳಲು ಹೋಗಿದ್ದ ಬಿಜೆಪಿಗರಿಗೆ ಮತದಾರರು ತಕ್ಕ ಪಾಠವನ್ನ ಕಲಿಸಿದ್ದು, ಬಿಜೆಪಿಗರಿಗೆ ಸೋಲು ಕಟ್ಟಿಟ್ಟ ಬುತ್ತಿ ಎಂದು ಎನ್ಎಸ್ಯುಐ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸದ್ದಾಂ ಕುಂಟೋಜಿ ಹೇಳಿದರು.
ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿ ಅಂತ ಆಲ್ಗೂರು ಸಾಹೇಬರು ಗೆಲುವು ಸಾಧಿಸಲಿದ್ದಾರೆ. ಮತ್ತು ಏನು ನಮ್ಮ ಕಾಂಗ್ರೆಸ್ ಪಕ್ಷದ ಮ್ಯಾನಿಫೆಸ್ಟೋಲ್ಲಿ ನಾವೇನು ಗ್ಯಾರಂಟೀಸ್ಗಳನ್ನು ಘೋಷಣೆ ಮಾಡಿದ್ದೀವಿ, ಅದರ ಪ್ರಕಾರ ನಮ್ಮ ಸರ್ಕಾರ ಬಂದ ತಕ್ಷಣವೇ ಎಲ್ಲ ಗ್ಯಾರಂಟಿಗಳು ಕೂಡ ನಾವು ಮನೆ ಬಾಗಿಲಿಗೆ ತಲುಪಿಸ್ತೀವಿ. ಮತ್ತು ಮುದ್ದೇಬಿಹಾಳ ಸಿಟಿಯಲ್ಲಿ ನಾವೆಲ್ಲ ವಾರ್ಡ್ಗಳಿಗೆ ಭೇಟಿ ಕೊಟ್ಟಾಗ ಮತದಾರರಲ್ಲಿ ಒಂದು ಹುರುಪಿದೆ, ಈ ಸಲ ಬದಲಾವಣೆ ಮಾಡುವುದು ನಮ್ಮೆಲ್ಲರ ಕರ್ತವ್ಯ ಆಗಿದೆ ಅಂಥೇಳಿ ಸ್ವತಃ ಮತದಾರರೇ ನಮಗೆ ಮನವರಿಕೆ ಮಾಡಿದಾಗ ನಮಗೆ ಮತ್ತಿಷ್ಟು ಖುಷಿಯಾಗಿದೆ. ಇಷ್ಟೇ, ಈ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿ ಅಂತ ಆಲ್ಗೂರು ಸಾಹೇಬರು ಐವತ್ತು ಸಾವಿರಕ್ಕಿಂತ ಒಂದು ಲಕ್ಷ ಮತಗಳ ಅಂತರದಿಂದ ಗೆಲುವು ಸಾಧಿಸಲಿದ್ದಾರೆ.
ಮುದ್ದೇಬಿಹಾಳದ ಹಳೆ ಸರ್ಕಾರಿ ದವಾಖಾನೆಯ ಮತಗಟ್ಟೆಯಲ್ಲಿ ಮತದಾನ ಮಾಡಿದ ಬಳಿಕ ಸುದ್ದಿಗಾರರೊಂದಿಗೆ ಅವರು ಮಾತನಾಡಿದರು. ಗ್ಯಾರಂಟಿ ಯೋಜನೆಗಳು ಕಾಂಗ್ರೆಸ್ ಅಭ್ಯರ್ಥಿ ರಾಜು ಆಲ್ಗೂರ್ ಅವರ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಲಿವೆ ಎಂದರು. ವಾಲ್ಮೀಕಿ ಸಮಾಜದ ಮುಖಂಡ ಹುಲಗಪ್ಪ ನಾಯಕ್ ಮಕ್ಕಳ್ ಮಾತನಾಡಿ, ಬಿಜೆಪಿ ಕೆಳ ಹಂತದ ಜಾತಿಗಳ ವಿರೋಧಿ ಪಕ್ಷವಾಗಿದ್ದು, ಕಾಂಗ್ರೆಸ್ ಅಭ್ಯರ್ಥಿ ಅರವತ್ತು ಸಾವಿರ ಮತಗಳ ಅಂತರದಲ್ಲಿ ಗೆಲುವು ಸಾಧಿಸಲಿದ್ದಾರೆ ಎಂದು ಹೇಳಿದರು.
ಸ್ಪರ್ಧೆ ಮಾಡಿದ್ದು ಮಾಡಿದ್ದಾರೆ. ಇವತ್ತಿನ ದಿನ ಇವತ್ತು ಮುದ್ದೇಬಿಹಾಳ ತಾಲೂಕಿನ ಎಲ್ಲ ವಾರ್ಡ್ಗಳಲ್ಲಿ ನಮ್ಮ ಅಭ್ಯರ್ಥಿ ಪರ ಎಲ್ಲರೂ, ನಮ್ಮ ಯುವಕರು ಕೂಡ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಇವತ್ತು ಹಿಂದೂ ಜನ ಆಗಿರ್ಬೋದು, ಮುಸ್ಲಿಂ ಜನ ಆಗಿರ್ಬೋದು, ನಾವೆಲ್ಲ ಅಣ್ಣ ತಮ್ಮರ ಮಕ್ಕಳಾಗಿ, ಒಂದೇ ತಾಯಿ ಮಕ್ಕಳಾಗಿ ಮತ ಕೊಟ್ಟಿದ್ದಾರೆ. ನಮ್ಮ ಅಭ್ಯರ್ಥಿ ಪರವಾಗಿ ಸೆವೆಂಟಿ ಪರ್ಸೆಂಟ್ ಈ ನಮ್ಮ ಸಿಟಿ ಒಳಗೆ ಆಗುತ್ತಂತ ನಾ ಹೇಳಕ್ಕೆ ಬಯಸ್ತೀನಿ. ಯಾಕಪ್ಪ ಅಂದ್ರೆ ಮೋದಿ ಸರ್ಕಾರ ಏನು ಮಾಡೈತೆ ಅಂತ ಇಡೀ ತಾಲೂಕಿಗೆ, ಇಡೀ ದೇಶಕ್ಕೆ ಗೊತ್ತಾಗಿದೆ. ಎರಡು ಅವಧಿ ಮಾಡಿದ್ರು ಕೂಡ, ಹತ್ತು ವರ್ಷ ಮಾಡಿದ್ರು ಕೂಡ ಮೋದಿಯವ್ರ ಕೊಡುಗೆ ಶೂನ್ಯ ಇದೆ. ರೈತರ ಪರವಾಗಿರ್ಬೋದು, ಇವತ್ತು ದಲಿತರ ಪರವಾಗಿ ಆಗಿರ್ಬೋದು, ಯಾವುದೂ ಒಂದು ಅವ್ರ ಕೊಡುಗೆ ಇಲ್ಲ. ಹೀಗಾಗಿ ಇವತ್ತಿನ ದಿನ ನಮ್ಮ ಕಾಂಗ್ರೆಸ್ ಪಕ್ಷ ನಿಶ್ಚಿತ ಗೆಲ್ಲೋದು ಖಚಿತ ಅಂತ ಹೇಳಕ್ಕೆ ಬಯಸ್ತೀನಿ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.